ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಕರ್ನಾಟಕದ ಖನಿಜ ಉತ್ಪಾದನಾ ಖನಿಜ ಉತ್ಪಾದನಾ ಕ್ಷೇತ್ರ ಅಥವಾ ಸ್ಥಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಉತ್ಪಾದನೆಯಾಗುವಂತಹ ಖನಿಜಗಳು ಯಾವ ಸ್ಥಾನದಲ್ಲಿ ಅವು ಪಡ್ಕೊಂಡಿದ್ದಾವೆ ಅಥವಾ ಯಾವ ಸ್ಥಾನವನ್ನು ಅವು ಹೊಂದಿದಾವೆ ಅನ್ನೋದನ್ನು ನೋಡೋಣ. ಒಂದನೇದು ಖನಿಜ ಹೊಂದಿರುವಂತಹ ಸ್ಥಾನ. ಒಂದನೇದು ನೋಡಿ, ಚಿನ್ನ. ಚಿನ್ನ ಕರ್ನಾಟಕದಲ್ಲಿ ದೊರೆಯುವಂತಹ ಸ್ಥಾನ ಅಂದರೆ ಒಂದನೇ ಸ್ಥಾನವನ್ನು ಪಡ್ಕೊಂಡಿದೆ. ಭಾರತದಲ್ಲಿಯೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿನ್ನ ಸಿಗುವಂತಹ ಜಾಗ ಆಗಿದೆ. ಎರಡನೇದು ಬೆಳ್ಳಿ. ಬೆಳ್ಳಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಕರ್ನಾಟಕದಲ್ಲಿ ಬೆಳ್ಳಿ ಸಿಗುವಂತಹದ್ದು ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಮೂರನೇದು ಕಬ್ಬಿಣ. ಕಬ್ಬಿಣ ಬಂದು ಮೂರನೇ ಸ್ಥಾನದಲ್ಲಿ ಇದೆ, ಮೂರನೇ ಸ್ಥಾನದಲ್ಲಿ ಇದೆ. ನಾಲ್ಕು ಬಾಕ್ಸೈಟ್. ಬಾಕ್ಸೈಟ್ ಖನಿಜ ಸಿಗುವಂತಹ ಒಂದು ಸ್ಥಾನ ಅಂದರೆ ಮೂರನೇ ಸ್ಥಾನದಲ್ಲಿ ಇದೆ. ಐದನೇದು ಮ್ಯಾಂಗನೀಸ್. ನೋಡ್ಬೋದು, ಭಾರತಾದ್ಯಂತ ಯಾವ ಖನಿಜ ಎಷ್ಟನೇ ಸ್ಥಾನದಲ್ಲಿ ಸಿಗುತ್ತೆ ಯಾವ ರಾಜ್ಯದಲ್ಲಿ ಅನ್ನೋದನ್ನು ನೋಡೋದಾದರೆ ಮ್ಯಾಂಗನೀಸ್ ಒಂದನೇ ಸ್ಥಾನದಲ್ಲಿ ಕರ್ನಾಟಕ ನಿಲ್ಲುತ್ತೆ. ಆರನೇದು ಸುಣ್ಣದ ಕಲ್ಲು. ಸುಣ್ಣದ ಕಲ್ಲು ಸ್ಥಾನ ಬಂದು ಒಂದನೇ ಸ್ಥಾನ. ಅತಿ ಹೆಚ್ಚು ಸುಣ್ಣದ ಕಲ್ಲು ನಮ್ಮ ಕರ್ನಾಟಕದಲ್ಲಿ ಸಿಗುತ್ತೆ. ಇನ್ನು ಏಳನೇದು ಕರ್ನಾಟಕದಲ್ಲಿ ಸಿಗುವಂತಹ ಖನಿಜ ಅಥವಾ ಸ್ಥಾನ ಅಂದರೆ ಕಾಫಿ. ಕಾಫಿ ಒಂದನೇ ಸ್ಥಾನವನ್ನು ಪಡ್ಕೊಂಡಿದೆ ಕಾಫಿ ಉತ್ಪಾದನೆಯಲ್ಲಿ. ಏಲಕ್ಕಿ ಏಲಕ್ಕಿ ಉತ್ಪಾದನೆಯಲ್ಲೂ ಕೂಡ ಕರ್ನಾಟಕ ಒಂದನೇ ಸ್ಥಾನ ಪಡ್ಕೊಂಡಿದೆ.